ಜನಜೀವನಕ್ಕೆ ಗಂಭೀರ ಅಪಾಯ ಉಂಟು ಮಾಡುತ್ತಿರುವ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯನ್ನು ಸಂಪೂರ್ಣವಾಗಿ ಕೈಬಿಡಬೇಕು ಹಾಗೂ ಜಿಲ್ಲೆಯ ಜನರ ಜೀವ ಆರೋಗ್ಯದ ರಕ್ಷಣೆಗೆ ಅತ್ಯವಶ್ಯಕವಾದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ತಕ್ಷಣ ನಿರ್ಮಿಸಬೇಕು ಎಂಬ ದಿಟ್ಟ ಬೇಡಿಕೆಗಳೊಂದಿಗೆ ಇಂದು ಬೆಳಗಾವಿಯ ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲಿ ಮಹತ್ವದ ಹೆಜ್ಜೆ ಇಡಲಾಯಿತು. ಧರಣಿ ಸ್ಥಳಕ್ಕೆ ಮಾನ್ಯ ಮುಖ್ಯಮಂತ್ರಿಯವರು ಬರಬೇಕೆಂದು ಪಟ್ಟು ಹಿಡಿದು ಕುಳಿತಾಗ ಮುಖ್ಯಮಂತ್ರಿಗಳಿಗೆ ಆರೋಗ್ಯ ಸಮಸ್ಯೆ ಇರುವ ಕಾರಣ ಬರಲು ಸಾಧ್ಯವಾಗುತ್ತಿಲ್ಲ. ಆದ ಕಾರಣ ಮಾನ್ಯ ಮುಖ್ಯಮಂತ್ರಿಯವರ ಅನುಪಸ್ಥಿತಿಯಲ್ಲಿ ಧರಣಿ ಸ್ಥಳಕ್ಕೆ ಆಗಮಿಸಿದ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಮನವಿ ಸ್ವೀಕರಿಸಿ ಸೂಕ್ತ ಕ್ರಮ ಕೈಗೊಳ್ಳುವುದರ ಬಗ್ಗೆ ಮುಖ್ಯಮಂತ್ರಿಗಳ ಜೊತೆ ಮಾತನಾಡುತ್ತೇನೆ ಎಂದು ಧರಣಿ ನಿರತರಿಗೆ ತಿಳಿಸಿದರು. ಅದೇ ರೀತಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ದಿನೇಶ್ ಗುಂಡೂರಾವ್ ಅವರಿಗೆ ಅಧಿಕೃತ ಮನವಿ ಸಲ್ಲಿಸಲಾಯಿತು ಮತ್ತು ಮಾನ್ಯ ಯತೀಂದ್ರ ಸಿದ್ದರಾಮಯ್ಯ ಅವರಿಗೆ ಮನವಿ ನೀಡಿ ವಿನಂತಿಸಿದಾಗ ಮುಖ್ಯಮಂತ್ರಿಗಳ ಜೊತೆ ಚರ್ಚಿಸುವುದಾಗಿ ತಿಳಿಸಿದರು. ಈ ಮನವಿಯಲ್ಲಿ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯಿಂದ ಉಂಟಾಗುವ ಪರಿಸರ ಹಾನಿ, ಜನರ ಬದುಕಿಗೆ ಬರುವ ಸಂಕಷ್ಟಗಳು ಹಾಗೂ ಉತ್ತರ ಕನ್ನಡದ ಜನರು ಇಂದು ಎದುರಿಸುತ್ತಿರುವ ಆರೋಗ್ಯ ಮೂಲಸೌಕರ್ಯದ ಕೊರತೆಯನ್ನು ನಿವಾರಿಸಲು ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ನಿರ್ಮಾಣಕ್ಕಾಗಿ ಸರ್ಕಾರದ ಗಮನಕ್ಕೆ ತರಲಾಯಿತು. ಅಭಿವೃದ್ಧಿ ಜನಜೀವನಕ್ಕೆ ಮಾರಕವಾಗಬಾರದು ಎಂಬ ಸಂದೇಶದೊಂದಿಗೆ ಜಿಲ್ಲೆಗೆ ಬೇಕಾದದ್ದು ವಿನಾಶವಲ್ಲ, ರಕ್ಷಣೆ, ಚಿಕಿತ್ಸೆ ಮತ್ತು ಮಾನವೀಯ ಅಭಿವೃದ್ಧಿ ಎಂಬ ಧ್ವನಿ ಎಂದು ಇಂದು ಬೆಳಗಾವಿಯಲ್ಲಿ ಗಟ್ಟಿಯಾಗಿ ಮೊಳೆಯಿತು. ಇದು ಕೇವಲ ಒಂದು ಮನವಿಯಲ್ಲ, ಉತ್ತರ ಕನ್ನಡದ ಜನರ ಬದುಕಿಗಾಗಿ, ಭವಿಷ್ಯದ ತಲೆಮಾರಿಗಾಗಿ ಸುರಕ್ಷಿತವಾಗಿ ಜಿಲ್ಲೆಯನ್ನು ಉಳಿಸುವ ಸಂಕಲ್ಪದ ಹೋರಾಟ. ಜಿಲ್ಲೆಯ ಹಿತಕ್ಕಾಗಿ ಎದ್ದು ನಿಂತ ಈ ಧ್ವನಿಗೆ ನ್ಯಾಯ ಸಿಗಲೇಬೇಕು ಎಂಬ ವಿಶ್ವಾಸದೊಂದಿಗೆ ಸರ್ಕಾರ ಸ್ಪಂದಿಸಲಿದೆ ಎಂಬ ನಿರೀಕ್ಷೆಯಲ್ಲಿ ಜಿಲ್ಲೆಯ ಜನರು ಕಾಯುತ್ತಿದ್ದಾರೆ. ಧರಣಿ ಸತ್ಯಾಗ್ರಹದಲ್ಲಿ ಶರಾವತಿ ಹೋರಾಟ ಸಮಿತಿ ತಂಡ ಹಾಗೂ ಅಪಾರ ಬೆಂಬಲಿಗರಿಂದ ಭಾಗವಹಿಸಿ ಮಾಸ್ತಪ್ಪ ನಾಯ್ಕ್ ಅವರ ಹೋರಾಟಕ್ಕೆ ಬೆಂಬಲ ಸೂಚಿಸಿದರು.